ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಮತ್ತೆ ನಾನು ನಿಮ್ಮನ್ನು Food Festival, Mysuru Food Festivalಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಮಾಡೋವಂಥ ಪುಳಿಯೋಗರೆ ನೀವು ಒಂದು ಸರಿ ಟ್ರೈ ಮಾಡಿದ್ರೆ ತುಂಬ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಹೈಜಿನಿಕ್ ಆಗಿ ಕೂಡ ಇರುತ್ತೆ. ಟೇಸ್ಟ್ ಅಂತೂ ಮೇಲ್ಕೋಟೆ ಪುಳಿಯೋಗರೆನ ಹೇಗೆ ಟೇಸ್ಟ್ ಮಾಡ್ತೀವೋ ಸೇಮ್ ಅದೇ ರೀತಿ ಇರುತ್ತೆ. ಇದ್ರ ಪ್ರಾಸೆಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಇವರು ಒಂದು ದೊಡ್ಡ ಟ್ರೇನಲ್ಲಿ ಬಿಸಿ ಬಿಸಿ ಅನ್ನನ ಫಸ್ಟು ಹರಡಿ ಫ್ಯಾನಾಗಿ ಬಿಟ್ಬಿಡ್ತಾರೆ. ಯಾಕಂದರೆ ಅದು ಫುಲ್ಲು ತಣ್ಣಗಾಗಬೇಕು. ಅನ್ನನ ಫಸ್ಟು ತಣ್ಣಗೆ ಮಾಡಿದಷ್ಟು ಒಳ್ಳೆ ರುಚಿ ಬರುತ್ತೆ ಕಲಿಸ್ಬೇಕಾರೆ ಅಂತ ಹೇಳಿ ಇವರು ಫಸ್ಟ್ ಇವರು ಅನ್ನನ ತಣ್ಣಗೆ ಮಾಡ್ಕೋತಾ ಇದ್ದಾರೆ. ಪಕ್ಕದಲ್ಲಿ ಇಲ್ಲಿ ಸ್ವೀಟ್ ಪೊಂಗಲ್ ರೆಡಿ ಆಗ್ತಾ ಇದೆ. ಇದು ಸಕ್ಕರೆ ಸ್ವೀಟ್ ಪೊಂಗಲ್ಲು. ಸ್ವೀಟ್ ಪೊಂಗಲಲ್ಲಿ ಎರಡು ಟೈಪ್ ಮಾಡ್ತಾರೆ, ಒಂದು ಸಕ್ಕರೆ ಸ್ವೀಟ್ ಪೊಂಗಲ್ಲು, ಇನ್ನೊಂದು ಬೆಲ್ಲ ಮತ್ತು ಕಲ್ ಸಕ್ಕರೆ ಹಾಕಿ ಮಾಡ್ತಾರೆ. ಅದು ಕೂಡ ಅದ್ಭುತವಾಗಿರುತ್ತೆ. ಈ ರುಚಿಗೆ ಕಾರಣ ಏನಪ್ಪ ಅಂದರೆ ನಂದಿನಿ ತುಪ್ಪ, ಅಚ್ಚ ನಂದಿನಿ ತುಪ್ಪನ ಇವರು ಉಪಯೋಗಿಸ್ತಾರೆ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಆಗಲಿ ಟೇಸ್ಟ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಕ್ಕರೆ ಪೊಂಗಲ್ಲು, ಬೆಲ್ಲದ ಪೊಂಗಲ್ ಅಂತೂ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇವ್ರು ಮಾಡ್ತಾ ಇರೋದು ಪುಳಿಯೋಗರೆ. ಪುಳಿಯೋಗರೆನ ಮಿಕ್ಸ್ ಮಾಡ್ತಾ ಇದ್ದಾರೆ. ಕಡಲೆ ಬೀಜನ ಫಸ್ಟೇ ಹುರಿದಿಟ್ಕೊಂಡಿರ್ತಾರೆ ಸಪ್ರೇಟಾಗಿ, ಅದನ್ನು ಗೊಜ್ಜು ಸಮೇತನೇ ಹಾಕಿ ಕುದಿಸ್ಕೊಳ್ಳಲ್ಲ. ಸಪ್ರೇಟಾಗಿ ಕಡಲೆ ಬೀಜನ ಹುರ್ಕೊಳ್ಳೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ ಅಂತ ಹೇಳಿ ಕಡಲೆ ಬೀಜ ಮತ್ತು ಗೋಡಂಬಿ ಇಷ್ಟನ್ನು ಹಾಕ್ಕೊಂಡ್ರು. ಹಾಗೆ ಕರಿಬೇವನ್ನು ಕೂಡ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೋತಾರೆ, ಒಟ್ಟಿಗೆ ಫ್ರೈ ಮಾಡಿ ಇಟ್ಕೊಳ್ಳಲ್ಲ, ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೋತಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪುಳಿಯೋಗರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಬಾಯಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಘಮ ಬರುತ್ತೆ. ಹಾಗೆ ಒಣಕೊಬ್ಬರಿನೂ ಅಷ್ಟು ಹಾಕ್ಕೊಂಡ್ರು. ಒಣಕೊಬ್ಬರಿ ಅಂತೂ ಪುಳಿಯೋಗರೆಗೆ ಟೇಸ್ಟ್ ಅಂತೂ ಎನ್ಹಾನ್ಸ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವರು ಏನು ಮಾಡ್ತಾರೆ ಅಂದರೆ ಫಸ್ಟ್ ಅನ್ನನ ಬಿಸಿ ಮಾಡ್ಕೊಂಡಿರ್ತಾರಲ್ಲ, ಅನ್ನ ಬಿಸಿನ ತಣ್ಣಗೆ ಮಾಡ್ಕೋತಾರೆ, ಪೌಡ್ರ್ ಹಾಕಿ ಕಲಸ್ಕೊಂಡ್ಬಿಡ್ತಾರೆ. ಪುಳಿಯೋಗರೆ ಪೌಡ್ರನ್ನ ಫಸ್ಟ್ ಹಾಕಿ ಕಲಸ್ಕೊಂಡು ಆಮೇಲೆ ಪುಳಿಯೋಗರೆ ಗೊಜ್ಜನ್ನ ಇವರು ಟಿನ್ನಲ್ಲಿ ಇಟ್ಕೊಂಡ್ಬಿಡ್ತಾರೆ. ಸೊ ಸ್ವಲ್ಪ ಅಲ್ಲಲ್ಲೇ ರೆಡಿ ಮಾಡ್ಕೊಳ್ಳಲ್ಲ, ಇವ್ರೇನು ಮಾಡ್ತಾರೆ ಸಪ್ರೇಟಾಗಿ ಒಂದು ದೊಡ್ಡ ಟಿನ್ಗೆ ಹಾಕೊಂಡ್ಬಿಡ್ತಾರೆ. ಇವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಬ್ಯಾಚ್ ವೈಸಲ್ಲಿ ಕಲಸ್ಕೊತಾ ಹೋಗ್ತಾರೆ. ನೋಡಿ, ಈಗ ಮತ್ತೆ ಪುಳಿಯೋಗರೆ ಗೊಜ್ಜು ಹಾಕ್ತಾ ಇದ್ದಾರೆ. ಗೊಜ್ಜಿಗೆನೆ ಇವರು ಕಡಲೆಕಾಯಿ ಎಣ್ಣೆನ ಉಪಯೋಗಿಸ್ತಾರೆ. ಹಾಗೇನೆ ಪುಳಿಯೋಗರೆ ಪೌಡ್ರು ಕೂಡ ಹಾಕ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಪುಳಿಯೋಗರೆ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ, ಅದ್ಭುತವಾಗಿರುತ್ತೆ. ಯಾಕಂದರೆ ಈ ರೀತಿ ಪ್ರಾಸೆಸಲ್ಲಿ ಮಾಡಿದ್ರೆ ಪುಳಿಯೋಗರೆ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ತಿನ್ಬೇಕಾದ್ರೆ ಮೇಲ್ಕೋಟೆ ಪುಳಿಯೋಗರೆ ಅದು ಘಮ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗೆಲ್ಲ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಬ್ಯಾಚಲ್ಲಿ ಇವರು ಹದಿನೈದು ಕೆ ಜಿಯಷ್ಟು ಅನ್ನನ ಹಾಕ್ಕೊಂಡು ಮಾಡ್ಕೊಳ್ಳೋ ಅಂಥ ವಿಧಾನ ಇದು. ಇದರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು. ಫುಡ್ ಫೆಸ್ಟಿವಲಲ್ಲಿ ಕಾಮನ್ ಆಗಿ ನಾವು ತಿನ್ನೋಂಥದ್ದು ಪುಳಿಯೋಗರೆ, ಜೋಳದ ರೊಟ್ಟಿ, ಹಾಗೆ ನಾನ್ ವೆಜ್ಗಳಲ್ಲಿ ನಾನ್ ವೆಜ್ ಐಟಮ್ ಪಲಾವು ಈ ಥರ ಎಲ್ಲ ತಿಂತಾ ಇರ್ತೀವಿ. ಈ ರೀತಿನೂ ಪುಳಿಯೋಗರೆನೂ ಒಂದ್ಸರಿ ತಿನ್ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬೋನು ಕೊಡ್ತಾರೆ. ನಿಮಗೆ ಕಾಂಬೋ ಬೇಕು ಅಂದರೆ ಸಪ್ರೇಟಾಗಿ ತೊಗೋಬೋದು, ಇಲ್ಲ ಸಿಂಗಲ್ ಆಗಿ ನಮಗೆ ಪುಳಿಯೋಗರೆನೇ ಸಾಕು ಅಂದರೆ ಪುಳಿಯೋಗರೆನೂ ಕೊಡ್ತಾರೆ. ಅದಕ್ಕೆ ಒಂದಕ್ಕೆ ಒಂದು ಪ್ಲೇಟ್ಗೆ ಏಯ್ಟಿ ರುಪೀಸ್ ಇರುತ್ತೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಅದರಲ್ಲೂ ಮೊಸರನ್ನೂ ತುಂಬ ಚೆನ್ನಾಗಿತ್ತು. ಸಕ್ಕರೆ ಪೊಂಗಲು, ಖಾರ ಪೊಂಗಲು ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ.